Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for 300 ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ ನಿಮ್ಮ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು, ತುಂಬಾ ಹೊತ್ತು ಮಾತಾಡಬೇಕು, ತುಂಬಾ ಕ್ವಶನ್ಸ್ ಗಳಿದೆ ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are very convenient to pay 300, ಇವತ್ತು ನೀವು ಪೇ ಮಾಡ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಈ ಒಂದು 300 ರುಪೀಸ್ ಆಫರ್ ಬಂದು ಈ ಒಂದು ಮಂತ್ ಎಂಡ್ ವರ್ಗೂ ಇರುತ್ತೆ. ಸೊ ಜೂನ್ ಎಂಡ್ ವರ್ಗೂ ಇರುತ್ತೆ. ಜೂನ್ ಎಂಡ್ ವರ್ಗೂ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಮಾತಾಡಬೇಕು, ತುಂಬಾ ಕ್ವಶನ್ಸ್ ಗಳಿದೆ, 300 ರುಪೀಸ್ ಆಫರ್ನ ಯುಟಿಲೈಸ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಸೊ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ರೀಡಿಂಗ್ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಮ್ಯಾರೇಜ್ ಆಗಿದೆ ನಿಮ್ಮ ಪಾರ್ಟ್ನರ್ ಜೊತೆಗೆ ಅಂತ ಅಂದ್ರೆ this video is for you ಅಂತ ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್, ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಯಾರ ಜೊತೆ ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿಯ ಹೃದಯದ ಮಾತುಗಳೇನು, ಆ ಒಂದು ವ್ಯಕ್ತಿ ನಿಮ್ಮ ವಿಚಾರವಾಗಿ ಏನೆಲ್ಲ ಅವ್ರು ಯೋಚನೆ ಮಾಡ್ತಾರೆ, ಅವ್ರಿಗೆ ನಿಮ್ಮ ಮೇಲೆ ಯಾವ ರೀತಿಯ ಥಾಟ್ಸ್ ಗಳಿದೆ, ಅವರ ಒಂದು ಮನಸ್ಸಿನಿಂದ ನಿಜವಾದ ಭಾವನೆಗಳು ಏನು, ಅವರ ಟ್ರೂ ಫೀಲಿಂಗ್ಸ್ ಗಳೇನು ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪರ್ಸನ್ ಅವರ ನಿಜವಾದ ಭಾವನೆಗಳೇನು, ಅವರ ಒಂದು ಟ್ರೂ ಫೀಲಿಂಗ್ಸ್ ಏನು ನಿಮ್ಮ ಮೇಲೆ, ನಿಮ್ಮ ಸಂಬಂಧದ ಮೇಲೆ ಎಲ್ಲಾನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. ಅವ್ರೇನೆಲ್ಲ ಯೋಚನೆ ಮಾಡ್ತಾರೆ ಈ ಒಂದು ಕನೆಕ್ಷನ್ ಅನ್ನೋದನ್ನೆಲ್ಲಾನು ತಿಳ್ಕೊಳ್ಳೋಣ. Okay, so bottom of the card Queen of Wand ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card Queen of Wand ಇದೆ. Okay, and Ten of Wand, Ten of Cups, Five of Cups, okay, Six of Pentacles, Three of Swords and High Priestess. Okay guys, ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿ ಇದ್ದೀರಾ, ಈ ಒಂದು ವ್ಯಕ್ತಿಯ ಆಲೋಚನೆಗಳೇನು, ಅವರ ಟ್ರೂ ಫೀಲಿಂಗ್ಸ್ ಏನು ಅಂತ ಅಂದ್ರೆ, ಸೊ ಸ್ಟಾರ್ ಕಾರ್ಡ್ ಇದೆ. ಅವ್ರಿಗೆ ನಿಮ್ಮ ಮೇಲೆ ತುಂಬಾ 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 ಬಿಲೀಫ್ ಇದೆ ಅಂತ ಹೇಳ್ಬೋದು. ಸೊ ನಿಮ್ಮನ್ನ ಎಷ್ಟು ಮಟ್ಟಿಗೆ ನಂಬಿಕೆ ಇಟ್ಟಿದ್ದಾರೆ ಅಂತಂದ್ರೆ, ಅವ್ರ ಲೈಫ್ ಅಲ್ಲಿ ನಿಮ್ಮನ್ನ ಎಷ್ಟು ನಂಬ್ತಾ ಇದ್ದಾರೆ ಇವಾಗ. ಹಿಂದೆ ಅವರ ಲೈಫ್ ಅಲ್ಲಿ ಯಾರನ್ನೂ ಕೂಡ ನಂಬಿರ್ಲಿಲ್ಲ. ಸೊ ಈ ಒಂದು ಸಂಬಂಧದಲ್ಲಿ, ಈ ಒಂದು ರಿಲೇಶನ್ಶಿಪ್ ಅಲ್ಲಿ, ನಿಮ್ಮ ಪ್ರೀತಿನಲ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಅಪಾರವಾದಂತ ನಂಬಿಕೆ ಇದೆ. ಆ ಒಂದು ನಂಬಿಕೆಯಲ್ಲಿ ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿಯಿಂದಲೂ ಕೂಡ ಕಲ್ಮಶ ಇಲ್ಲ. ಸೊ ನಿಷ್ಕಲ್ಮಶವಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ, ಕೇರ್ ಮಾಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ಎಷ್ಟೇ ಬ್ಯುಸಿ ಇದ್ರೂ ಕೂಡ ಆ ಒಂದು ಕ್ಷಣದಲ್ಲಿ, ಆ ಒಂದು ಸ್ಪರ್ ಆಫ್ ಮೊಮೆಂಟ್ ಅಲ್ಲಿ ನಿಮ್ಮ ಮೇಲೆ ಕೋಪ ಮಾಡ್ಕೋಬಹುದೇ ಬಿಟ್ರೆ, ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾ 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 ನಂಬಿಕೆ ಇಟ್ಟಿದ್ದಾರೆ ಅಂತ ಹೇಳ್ತೀನಿ. ಸೊ I think ನೀವು ಅವ್ರನ್ನ ನೀವು ಕಂಪೇರ್ ಮಾಡಿ ನೋಡಿದ್ರೆ ಯಾವ ರೀತಿನಲ್ಲಿ ಒಬ್ರಿಗೊಬ್ರು ಇದ್ದೀರಾ ಅಂತ ಹೇಳ್ಬೋದು ಅಂದ್ರೆ, ಸೊ ಒಬ್ರಿಗೊಬ್ರಿಗೂ ಬಿಟ್ಟಿರೋದಕ್ಕಾಗಲ್ಲ ಅಷ್ಟು ಮಟ್ಟಿಗೆ ನಿಮ್ಮಿಬ್ಬರ ಮಧ್ಯ ಸೊ ಪ್ರೀತಿ ಇದೆ, ಕಾಳಜಿ ಇದೆ, ನಿಮ್ಮಿಬ್ರು ಗೌರವದಿಂದ ಇರ್ತಾರೆ ಅವಾಗ್ಲೂ ಕೂಡ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾನೇ ಆನೆಸ್ಟಿ ಇದೆ ಅಂತ ಹೇಳ್ಬೋದು. ನೀವ್ ಎಷ್ಟೇ ಬ್ಯುಸಿ ಇರಿ ಅಥವಾ ನೀವ್ ಎಷ್ಟೇ ದೂರ ಹೋಗ್ತಾ ಇರಿ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ, ಮೇ ಬಿ ನಿಮ್ಮ ಕೆಲಸಗಳು ಅದೇ ರೀತಿನೇ ಇದೆ. ಸೊ ಮೇ ಬಿ ನೀವು ಒಂದೇ ಕಡೆ ಕೆಲಸ ಮಾಡ್ತಿರ್ಬೋದು, ಒಂದೇ ರೀತಿ ಒಂದೇ ಕಂಪನಿಗಳಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿ ಮೇ ಬಿ ನಿಮ್ಮ ಕಣ್ಮುಂದೆನೆ ಯಾವಾಗ್ಲೂ ಇರ್ತಾರೆ. ನಿಮ್ಮ ಕಣ್ಮುಂದೆ ಇದ್ದೀರಾ ಅನ್ನೋ ಒಂದು ಮಾತ್ರಕ್ಕೆ ಆ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರೀತಿನಲ್ಲಿ ಅಡ್ವಾಂಟೇಜ್ ತಗೊಂಡಿಲ್ಲ, ನಿಮ್ಮನ್ನ ಯಾವತ್ತಿಗೂ ಕೇರ್ಲೆಸ್ ಮಾಡಿಲ್ಲ. ಸೊ ಈ ಒಂದು ವ್ಯಕ್ತಿನೂ ಕೂಡ ತುಂಬಾ ಹಾರ್ಡ್ ವರ್ಕರ್ ಇದ್ದಾರೆ. ಅಂಡ್ ನೀವ್ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ರ ನಿಮ್ಮ ಜೀವನದಲ್ಲಿ, ಅವರ ಲೈಫಲ್ಲೂ ಕೂಡ ಅದೇ ರೀತಿನೇ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಸೊ ನಿಮ್ಮಿಬ್ಬರ ಫೋಕಸ್ ಎಲ್ಲವೂ ಕೂಡ ಇವಾಗ ಕೆಲ್ಸದ ಮೇಲಿದೆ, ಕರಿಯರ್ ಮೇಲಿದೆ, ಫೈನಾನ್ಷಿಯಲ್ ಗ್ರೋತ್ ಮೇಲಿದೆ. ಅಂಡ್ ಅದ್ರ ಜೊತೆಗೆ ಈ ಒಂದು ಪ್ರೀತಿನ, ಸಂಬಂಧವನ್ನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಸೊ ಈ ಒಂದು ವ್ಯಕ್ತಿಗೆ ಅದು ತುಂಬಾನೇ ಖುಷಿ ಆಗ್ತಾ ಇದೆ. ನನ್ನ ವ್ಯಕ್ತಿನೂ ಬ್ಯುಸಿ ಇರ್ತಾರೆ, ನಾನು ಬ್ಯುಸಿ ಇರ್ತೀನಿ, ಬಟ್ ನಾವಿಬ್ರು ಪ್ರೀತಿನ ತುಂಬಾನೇ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದೀವಿ. ಯಾವ್ದು ಕೂಡ ನಮ್ಮಿಬ್ರ ಮಧ್ಯೆ ಕಾಂಪ್ಲಿಕೇಶನ್ಸ್ ಗಳಿಲ್ಲ. ಆ ಒಂದು ಕ್ಷಣಕ್ಕೆ ನಾವಿಬ್ರು ಜಗಳ ಆಡ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ಬೋದು, ಬಟ್ ನಮ್ಮಿಬ್ರ ಮಧ್ಯೆ ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಗಳಿಲ್ಲ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿನ ನಾನು ತುಂಬಾನೇ ನಂಬಿದೀನಿ. ಆ ಒಂದು ನಂಬಿಕೆನೂ ಕೂಡ ನನ್ನ ಪಾರ್ಟ್ನರ್ ತುಂಬಾನೇ ಚೆನ್ನಾಗಿ ಆ ಒಂದು ವ್ಯಕ್ತಿ ನಾನು ಎಲ್ಲಾನು ನಂಬ್ತೀನಿ, ಬ್ಲೈಂಡ್ ಆಗಿ ಅವ್ರ ಜೊತೆಗೆ ಇದ್ದೀನಿ ಅನ್ನೋ ಮಾತ್ರಕ್ಕೆ ಅವ್ರು ಯಾವುದೇ ಕಾರಣಕ್ಕೂ ನನ್ನ ಹತ್ರ ಸುಳ್ಳು ಹೇಳಲ್ಲ, ಎಲ್ಲಾನು ಕೂಡ ನಿಜನೇ ಹೇಳ್ತಾರೆ. ಸೊ ಪ್ರೀತಿನಲ್ಲಿ ಪ್ರೀತಿ ಎಷ್ಟಿರುತ್ತೋ ಅಷ್ಟೇ ನಂಬಿಕೆನೂ ಕೂಡ ಇರ್ಬೇಕು. ಅವರು ನನ್ನ ನಂಬಿದ್ದಾರೆ, ನಾನು ಇವ್ರನ್ನ ನಂಬಿದ್ದೀನಿ. ಸೊ ನಮ್ಮಿಬ್ರ ಮಧ್ಯೆ ತುಂಬಾನೇ ಗಾಢವಾದಂತ ಪ್ರೀತಿ ಇದೆ. ಈ ತರ ಪ್ರೀತಿ ಎಲ್ಲಾದ್ರೂ ಯಾರಿಗಾದ್ರೂ ಸಿಗಬೇಕು ಅಂತ ಅಂದ್ರೆ ಅವ್ರು ಯಾವ್ದೋ ಜನ್ಮದ ಪುಣ್ಯ ಮಾಡಿರ್ಬೇಕು, ಈ ರೀತಿ ಅವ್ರಿಗೆ ಫೀಲ್ ಆಗತ್ತೆ. ಸೊ ನಮ್ಮ ಇಬ್ಬರ ಮಧ್ಯೆ ತುಂಬಾನೇ ಬಾಂಡಿಂಗ್ ಇದೆ, ಎಮೋಷನಲ್, ಫಿಸಿಕಲ್, ಮೆಂಟಲಿ ನೀವಿಬ್ರು ತುಂಬಾನೇ ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಮ ವ್ಯಕ್ತಿಗೆ ಖುಷಿ ಆಗತ್ತೆ. ಸೊ ತುಂಬಾ ಜನಕ್ಕೆ ಇಂತ ಕಡಿಮೆ ಜನಕ್ಕೆ ಈ ತರ ಪ್ರೀತಿ ಸಿಗಕ್ಕೆ ಸಾಧ್ಯ. ಸೊ ತುಂಬಾ ಜನ ಅಂತಾರೆ, ಲೈಕ್ ಏನೋ ಎಲ್ಲಿ ದುಡ್ಡಿರುತ್ತೆ ಅಲ್ಲಿ ಪ್ರೀತಿ ಇರಲ್ಲ, ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ದುಡ್ಡಿರಲ್ಲ ಅಂತ. ಬಟ್ ನಿಮ್ಮಿಬ್ರ ಮಧ್ಯ ಎಲ್ಲವೂ ಕೂಡ ಇದೆ. ಸೊ ಪ್ರೀತಿ ಇದೆ, ನಿಮ್ಮ ಹತ್ರ ದುಡ್ಡಿದೆ, ಅಂಡ್ I think ನೀವಿಬ್ರು ಒಂದೇ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನೀವಿಬ್ರು ಎಷ್ಟೇ ಕಷ್ಟ ಬಂದ್ರು ಕೂಡ ಒಬ್ರಿಗೊಬ್ರು ಆ ಒಂದು ಕ್ಷಣದಲ್ಲಿ ಆಸರೆಯಾಗಿ ನಿಲ್ತೀರಾ. ಇದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿ ನಿಮ್ಮನ್ನ ಗಮನಿಸಿದ್ದಾರೆ. ಇದನ್ನೆಲ್ಲ ನೋಡ್ತಾ ನೋಡ್ತಾ ಯಾರಾದ್ರೂ ಒಬ್ಬ ವ್ಯಕ್ತಿನನ್ನ ಇಷ್ಟ ಪಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ, ಅಂಡ್ ಯಾರಾದ್ರೂ ನನಗೆ ಕಷ್ಟಕ್ಕೆ ಸ್ಪಂದಿಸ್ತಾರೆ, ನನ್ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಈ ಒಂದು ಜೀವನದಲ್ಲಿ ಅಂತ ಅಂದ್ರೆ ಅದು ನೀವು ಮಾತ್ರ ಅಂತ ಅವ್ರಿಗೆ ಅನ್ಸುತ್ತೆ. ಸೊ ನಿಮ್ಮನ್ನ ತುಂಬಾನೇ ಅರ್ಥ ಮಾಡ್ಕೊಂಡಿದ್ದಾರೆ ಅವರು ಕೂಡ, ಅಂಡ್ ನೀವು ಕೂಡ ಅವ್ರನ್ನ ತುಂಬಾನೇ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಅವ್ರ ಲೈಫ್ ಅಲ್ಲಿ ನಿಮ್ ತರ ಅರ್ಥ ಮಾಡ್ಕೊಂಡಿರೋರು ಅವ್ರ ಇವನ್ ಪೇರೆಂಟ್ಸ್ ಕೂಡ ಅವ್ರನ್ನ ಅಷ್ಟು ಅರ್ಥ ಮಾಡ್ಕೊಂಡಿಲ್ಲ. ಸೊ ಅವ್ರ ಪೇರೆಂಟ್ಸ್ಗೆ ಗೊತ್ತಿರಲ್ಲ ಇವರು ಯಾವ ಸಮಯದಲ್ಲಿ ಹೆಂಗಿರ್ತಾರೆ ಅಂತ. ಬಟ್ ನಿಮ್ಮನ್ನ ನೋಡಿದಾಗ ನಿಮ್ಮ ಪ್ರೀತಿನ ಅವರು ನಿಮ್ಮ ಜೊತೆಗೆ ಜೀವನದಲ್ಲಿ ಲೈಕ್ ಏನೋ ಸ್ಪೆಂಡ್ ಮಾಡ್ತಾ ಮಾಡ್ತಾ ಅವ್ರನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಎಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ರೆ that you can not explain. So ಈ ಒಂದು ವ್ಯಕ್ತಿನ ನಿಮ್ ಇನ್ ಅಂಡ್ ಔಟ್ ಎಲ್ಲಾನು ಗೊತ್ತಿದೆ, ಅವರ ವೀಕ್ನೆಸ್, ಅವರ ಸ್ಟ್ರಾಂಗೆಸ್ಟ್ ಪಾಯಿಂಟ್ ಎಲ್ಲಾನು ಕೂಡ ಗೊತ್ತಿದೆ. ಬಟ್ ಯಾವುದೇ ರೀತಿ ಎಲ್ಲಾ ವಿಚಾರಗಳು ಗೊತ್ತಿದ್ರು ಕೂಡ ನೀವು ಅವ್ರನ್ನ ಮ್ಯಾನಿಪುಲೇಟ್ ಮಾಡಿಲ್ಲ. ಸೊ ಇದೆಲ್ಲಾನು ನೋಡಿದಾಗ ತುಂಬಾನೇ ಖುಷಿ ಆಗತ್ತೆ. ಸೊ ನನ್ನ ವ್ಯಕ್ತಿ ನನ್ನ ಬಿಟ್ಟು ಒಂದ್ ಒಳ್ಳೆ ವ್ಯಕ್ತಿನ ಡಿಸರ್ವ್ ಮಾಡ್ತಾರೆ, ಬಟ್ ಸ್ಟಿಲ್ ನನಗೋಸ್ಕರ ಈ ಒಂದ್ ವ್ಯಕ್ತಿ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ನನಗೋಸ್ಕರ ಏನೆಲ್ಲ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ. ಸೊ ನಿಮ್ಮಿಬ್ರು ಮಧ್ಯ ಕಾಸ್ಟ್, ರಿಲಿಜನ್ ಬೇರೆ ಬೇರೆ ಇರಬಹುದು. ಇದನ್ನೆಲ್ಲ ನೋಡಿದಾಗ ಅವರ ಪದ್ಧತಿ, ನಿಮ್ಮ ಪದ್ಧತಿ ಎಲ್ಲವೂ ಕೂಡ ಡಿಫ್ರೆಂಟ್ ಇದೆ. ಸೊ ಯಾವ್ದಕ್ಕೂ ಕೂಡ ಹೊಂದ್ಕೊಂಡು ಹೋಗಕ್ ಆಗಲ್ಲ ಅಂತ ಅನ್ಕೊಂಡಿದ್ರು ನಿಮ್ಮ ಪಾರ್ಟ್ನರ್ ಸ್ಟಾರ್ಟಿಂಗ್ ಅಲ್ಲಿ. ಬಟ್ ನೀವು ಅವ್ರಿಗೆ ಹೊಂದ್ಕೊಂಡಿರೋಂತ ರೀತಿ ನೋಡಿದಾಗ ಸೊ ತುಂಬಾ ಖುಷಿ ಆಗತ್ತೆ. ಸೊ ನನ್ನ ಟ್ರೆಡಿಷನ್ ಕೂಡ ಅವರು ರೆಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ನಮ್ಮಿಬ್ಬರನ್ನ ಪ್ರೀತಿ ಎಷ್ಟು ಮಟ್ಟಿಗೆ ಇದೆ ಅಂತ ಅಂದ್ರೆ ಈ ಪ್ರೀತಿನ ಬೇರೆಯವ್ರು ನೋಡಿ ತುಂಬಾ ಜಲಸಿ ಪಡ್ಕೊಳ್ಳೋರು ಇದ್ದಾರೆ. So this person feel very much deeply connected with you ಅಂತ ಹೇಳ್ಬೋದು. ಸೊ ನಿಮ್ಮನ್ನ ನೋಡಿದಾಗ ನಿಮ್ಮ ಜೊತೆಗೆ ಯಾವಾಗ್ಲೂ ಕೂಡ ಮಾತಾಡ್ತಾ ಇರ್ಬೇಕು, ನಿಮ್ಮನ್ನ ನೋಡ್ತಾನೆ ಇರ್ಬೇಕು, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದೇ ಗೊತ್ತೇ ಆಗಲ್ಲ ಟೈಮ್ ಯಾವಾಗ ಹೋಗುತ್ತೆ ಅಂತ, ಹೇಗ್ ಹೋಗುತ್ತೆ ಅಂತ. ಸೊ ಇದೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿಗೆ this person feel ಇದ್ರೆ ಈ ತರ ವ್ಯಕ್ತಿ ನನ್ನ ಲೈಫ್ ಅಲ್ಲಿ ಇರ್ಬೇಕು. ಅಂಡ್ ಆ ಒಂದು ವ್ಯಕ್ತಿಗೆ ನೀವು ಸಿಕ್ಕಿರೋದು ನೋಡಿ ತುಂಬಾನೇ ಲೈಕ್ ಯಾವ್ದೋ ಜನ್ಮದ ಪುಣ್ಯ, ನಾನು ಆಗ್ಲೇ ಹೇಳದ್ನಲ್ವಾ, ಅವ್ರಿಗೆ ಅದು ಕನೆಕ್ಟ್ ಆಗುತ್ತೆ. ಸೊ ನಾನು ಏನೋ ಒಂದು ಯಾವ್ದೋ ಜನ್ಮದಲ್ಲಿ ಪುಣ್ಯ ಮಾಡಿದೀನಿ, ಅದಕ್ಕೆ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಕಿದ್ದಾರೆ. ಸೊ ಇಂಥ ಪಾರ್ಟ್ನರ್ ಯಾರಿಗೂ ಕೂಡ ಸಿಗೋದಿಲ್ಲ. ತುಂಬಾ ಜನ ಅವರ ಸುತ್ತಮುತ್ತ ನೋಡ್ತಾರೆ, ಅಂದ್ರೆ ನೋಡಕ್ಕೆ ತುಂಬಾ ಚೆನ್ನಾಗಿರ್ತಾರೆ ಒಬ್ರಿಗೊಬ್ರು ಕಪಲ್ಸ್, ಬಟ್ ಅವ್ರಿಬ್ರ ಮಧ್ಯೆ ಎಷ್ಟು ಕಾಂಪ್ಲಿಕೇಶನ್ಸ್ ಇರುತ್ತೆ ಅಂತ ಅಂದ್ರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದು ಫ್ರೆಂಡ್ಸ್ ಜೊತೆಗಿರುವಾಗ ಈ ಒಂದು ವ್ಯಕ್ತಿ ಗೊತ್ತಾಗ್ತಾ ಇರುತ್ತೆ. ಸೊ ಎಷ್ಟು ಚೆನ್ನಾಗಿರ್ತಾರೆ, ಬಟ್ ಪರ್ಸನಲ್ ಎಷ್ಟು ಜಗಳ ಆಡ್ತಾರೆ ನನ್ನ ಫ್ರೆಂಡ್ಸ್ ಅವ್ರ ಲವರ್ಸ್ ಜೊತೆ, ಬಟ್ ನನ್ನ ಲವರ್ ನನ್ನ ಜೊತೆಗೆ ಎಷ್ಟು ಮಟ್ಟಿಗೆ ತಾಳ್ಮೆಯಿಂದ ಇರ್ತಾರೆ, ನನಗೆ ಎಷ್ಟು ಟೈಮ್ ಕೊಡ್ತಾರೆ, ಎಷ್ಟು ತಾಳ್ಮೆಯಿಂದ ಈ ಒಂದು ವ್ಯಕ್ತಿ ಎಲ್ಲಾನು ಕೂಡ ನಿಭಾಯಿಸ್ತಾರೆ, ಯಾವುದೇ ಕಾರಣಕ್ಕೂ ನನಗೆ ಕ್ವಶನ್ಸ್ ಮಾಡಲ್ಲ, ರಿಸ್ಟ್ರಿಕ್ಟ್ ಮಾಡಲ್ಲ, ಪ್ರೈವೇಸಿ ಕೊಟ್ಟಿದ್ದಾರೆ ಅಂಡ್ ತುಂಬಾನೇ ಫ್ರೀಡಮ್ ಕೊಟ್ಟಿದ್ದಾರೆ ಈ ಒಂದು ಕನೆಕ್ಷನ್ ಅಲ್ಲಿ. ಸೊ ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಯಾವ ಡ್ರೆಸ್ ಹಾಕಿದ್ಯಾ, ಈ ಡ್ರೆಸ್ ಹಾಕು, ಆ ಡ್ರೆಸ್ ಹಾಕು ಅಂತ ತುಂಬಾ ಜನ ತುಂಬಾ ವ್ಯಕ್ತಿಗಳು ಅವರ ಒಂದು ಲವರ್ಸ್ ಗೆ ಡಿಮ್ಯಾಂಡ್ ಮಾಡೋದನ್ನ ಅವ್ರು ನೋಡಿದ್ದಾರೆ. ಫಾರ್ the first time ಅವರ ಒಂದು ಅಭಿರುಚಿ ತಕ್ಕಾಗೆ ನೀವು ಅವ್ರನ್ನ ಸ್ಟೈಲ್ ಮಾಡಕ್ಕೆ ಬಿಡ್ತೀರಾ ಅಂಡ್ ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದೀರಾ. ಸೊ ಅವ್ರ ಪ್ರೀತಿನಲ್ಲಿ ಒಂದು ಜೈಲ್ ರೀತಿನಲ್ಲಿ ನೀವು ಅವ್ರನ್ನ ಕಟ್ಟಾಕಿಲ್ಲ. ಸೊ ಫ್ರೀ ಬರ್ಡ್ ತರ ಫ್ರೀಡಮ್ ಕೊಟ್ಟಿದ್ದೀರಾ. ಇದನ್ನ ನೋಡಿದಾಗ ತುಂಬಾ ಕಡಿಮೆ ಜನಕ್ಕೆ ಪ್ರೀತಿನಲ್ಲಿ ಇದ್ದಾಗ ಹುಡುಗಿಯರು ಅಥವಾ ಹುಡುಗರು ಫ್ರೀಡಮ್ ಕೊಡ್ತಾರೆ. ಬಟ್ ಅದ್ರಲ್ಲಿ ನೀವು ಒಬ್ರು ಅಂಡ್ ನಿಮ್ಮ ಪರ್ಸನ್ ಕೂಡ ಒಬ್ರು. ಅವರು ಕೂಡ ನಿಮ್ಮನ್ನ ರೆಸ್ಟ್ರಿಕ್ಟ್ ಮಾಡಕ್ ಹೋಗಲ್ಲ, ನೀವು ಅವ್ರನ್ನ ರೆಸ್ಟ್ರಿಕ್ಟ್ ಮಾಡಕ್ ಹೋಗಲ್ಲ. ಸೊ ಎಲ್ಲೇ ಹೋದ್ರು ಇವರು ನನ್ನ ವ್ಯಕ್ತಿ ಅಂತ ಎಲ್ಲಾರ್ಗು ಕೂಡ ಗೊತ್ತಿರೋದ್ರಿಂದ ನೀವು ಅವ್ರ ಮೇಲೆ ಅಪಾರವಾದಂತ ನಂಬಿಕೆ ಇಟ್ಟಿದ್ದೀರಾ. ಅವರು ಕೂಡ ಅಷ್ಟೇ ಪ್ರೀತಿನಲ್ಲಿದ್ದಾರೆ. ಸೊ ಯಾರು ಕೂಡ ಈ ಒಂದು ಪ್ರೀತಿನ ಟಚ್ ಮಾಡಕ್ಕಾಗಲ್ಲ, ಯಾರು ಕೂಡ ಈ ಒಂದು ಪ್ರೀತಿನ ಕದ್ಕೊಂಡು ಹೋಗಕ್ಕಾಗಲ್ಲ. ಸೊ ನನ್ನ ವ್ಯಕ್ತಿ ನನ್ನ ತುಂಬಾ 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 ಇಷ್ಟಪಟ್ಟಿದ್ದಾರೆ, ನಾನು ಅಷ್ಟೇ ಪ್ರೀತಿ ಮಾಡ್ತಾ ಇದ್ದೀನಿ ಅಂದ್ಮೇಲೆ ನಮ್ಮ ಪ್ರೀತಿ ಮೇಲೆ ಒಬ್ರಿಗೊಬ್ರು ನಂಬಿಕೆ ತುಂಬಾನೇ ಇದೆ. ಸೊ ನಿಮ್ಮ ಪಾರ್ಟ್ನರ್ ಎಷ್ಟೇ ದೂರ ಹೋಗ್ತಾ ಇರ್ಲಿ, ಯಾರ ಜೊತೆಗೆ ಹೋಗ್ತಾ ಇರ್ಲಿ, ನೀವು ಅದನ್ನ ಜೆಲಸ್ ಪಡಲ್ಲ ಅಥವಾ ನಿಮ್ಗೆ ಅನುಮಾನ ಬರಲ್ಲ. ಸೊ ನಿಮ್ಮ ಪಾರ್ಟ್ನರ್ ಇಂಚಿಂಚಿಗೂ ಎಲ್ಲಾನು ಹೇಳ್ತಾರೆ, ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಎಲ್ಲಾನು ಕೂಡ ಹೇಳ್ತಾರೆ. ಕೆಲವೊಂದ್ಸತಿ ನೀವೇ ಹೇಳ್ತೀರಾ, ಸೊ ಇದೆಲ್ಲ ಅಪ್ಡೇಟ್ ಮಾಡೋ ಅವಶ್ಯಕತೆ ಇಲ್ಲ, ನಿನ್ ಪಾಡಿಗೆ ನಿನ್ ಜೀವನದಲ್ಲಿ ಇರು, ನನಗ್ ನಂಬಿಕೆ ಇದೆ, ನೀನ್ ಎಲ್ಲೇ ಹೋಗು, ನಿನ್ ಮೇಲೆ ನನಗ್ ತುಂಬಾ ನಂಬಿಕೆ ಇದೆ ಅಂತ ನೀವು ತುಂಬಾ ಸತಿ ಹೇಳ್ತೀರಾ. ಬಟ್ ಆ ಟ್ರಾನ್ಸ್ಪರೆನ್ಸಿ ಇರೋದಕ್ಕೆ ಈ ಒಂದು ವ್ಯಕ್ತಿ ನೀವ್ ಏನೇ ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಒಂದ್ ವ್ಯಕ್ತಿ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿ ನಿಮ್ಗೆ ಅಪ್ಡೇಟ್ ಮಾಡ್ತಾ ಬರ್ತಾರೆ. ಸೊ ಇದನ್ನೆಲ್ಲ ನೋಡಿದಾಗ you feel very happy. So ನೀವು ಈ ಒಂದು ಪ್ರೀತಿನಲ್ಲಿ ಎಷ್ಟು ಖುಷಿ ಆಗಿದ್ದೀರೋ ಅದಕ್ಕಿಂತ ಹೆಚ್ಚಾಗಿ ಈ ಒಂದು ವ್ಯಕ್ತಿ ಈ ಒಂದು ಪ್ರೀತಿನಲ್ಲಿ ತುಂಬಾನೇ ಖುಷಿ ಆಗಿದ್ದಾರೆ ನಿಮ್ಮ ಜೊತೆಗೆ. ಸೊ ನಿಮ್ಮಿಬ್ರ ಮಧ್ಯ ಎಷ್ಟು ಮಟ್ಟಿಗೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತಂದ್ರೆ ನಿಮ್ಗೆ ಗೊತ್ತಾಗಲ್ಲ. ಬಟ್ ಆ ಕ್ಷಣದಲ್ಲಿ ಆ ಸಿಚುಯೇಷನ್ಸ್ ಅಲ್ಲಿ ನಾನು ಆಗ್ಲೇ ಹೇಳ್ದಂಗೆ ನಿಮ್ಮಿಬ್ರ ಮಧ್ಯ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಜಗಳ ಆಗುತ್ತೆ. ಬಟ್ ಆ ಜಗಳನ ನೀವು ಮತ್ತೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಲ್ಲ, ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ಅದನ್ನ ಅಲ್ಲಿಗೆ ಬಿಟ್ಟು ಬಿಟ್ಟು ನೀವು ಮುಂದೆ ಫಾರ್ವರ್ಡ್ ಆಗ್ತಾ ಇರ್ತೀರಿ. ಇದು ಕೂಡ ನಿಮ್ಗೆ ತುಂಬಾನೇ ಇಷ್ಟ ಆಗುತ್ತೆ ನಿಮ್ಮ ಪರ್ಸನ್ಗೆ. ಸೊ ನಿಮ್ಮ ಗುಣ, ನಿಮ್ಮ behaviour for the first time ಅವರು ನಿಮ್ಮನ್ನ ನೋಡಿದ್ರಲ್ವಾ, ಅದೇ ರೀತಿ ಈಗ್ಲೂ ಕೂಡ ಇದ್ದೀರಾ. ಯಾವುದೇ ಕಾರಣಕ್ಕೂ ನಿಮ್ಮ ಬಿಹೇವಿಯರ್ ಅಲ್ಲಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಚೇಂಜಸ್ ಕಾಣಿಸಿಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ತುಂಬಾ ಕಡಿಮೆ ಜನಕ್ಕೆ ಈ ತರ ಪ್ರೀತಿ ಸಿಕ್ಕಿರುತ್ತೆ. ಆ ಪ್ರೀತಿ ಪಡ್ಕೊಳ್ಳೋದಕ್ಕೆ ನಾನು ತುಂಬಾನೇ ಅದೃಷ್ಟ ಮಾಡಿದೀನಿ. So definitely this person wants to be with you. ಯಾರೇ ಏನೇ ಆಗ್ಲಪ್ಪ, ನನ್ನ ವ್ಯಕ್ತಿ ನನ್ನ ಜೊತೆಗಿದ್ರೆ ಸಾಕು ಅಂತ ಇವ್ರು ಯಾವಾಗ್ಲೂ ಕೂಡ ಟೆನ್ ಆಫ್ ಕಪ್ಸ್ ಇದೆ, ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತಾರೆ. ಅವರು ನಿಮ್ಮನ್ನ ಆಲ್ರೆಡಿ ಫ್ಯಾಮಿಲಿ ಮೆಂಬರ್ ತರ ನೋಡ್ತಿದ್ದಾರೆ. ಯಾವಾಗ ನಾವಿಬ್ರು ಫ್ಯಾಮಿಲಿ ಬಿಲ್ಡ್ ಮಾಡ್ತೀವಿ, ಯಾವಾಗ ಮ್ಯಾರೇಜ್ ಆಗ್ತೀವಿ, ಇನ್ನು ಯಾರೆಲ್ಲ ಮ್ಯಾರೇಜ್ ಆಗಿಲ್ಲ, ಸೊ ಯಾವಾಗ ಮ್ಯಾರೇಜ್ ಆಗತ್ತೆ, ಸೊ ಯಾರೆಲ್ಲ ಆಲ್ರೆಡಿ ಮ್ಯಾರೇಜ್ ಆಗಿದ್ರೆ, ಏನಾದ್ರೂ ಬೇಬಿಗೋಸ್ಕರ ಪ್ಲಾನ್ ಮಾಡ್ತಾ ಇದ್ರೆ, so there is a good news ಅಂತ ಹೇಳ್ತೀನಿ. ಸ್ಟಾರ್ ಕಾರ್ಡ್ ಇರೋದ್ರಿಂದ ಗುಡ್ ನ್ಯೂಸ್ ಆದಷ್ಟು ಬೇಗ ಬರುತ್ತೆ ನಿಮ್ಮ ಲೈಫ್ ಅಲ್ಲಿ. Your family is getting expand ಅಂತ ಹೇಳ್ಬೋದು ಒಂದು ಬೇಬಿ ಮುಖಾಂತರ. ಯಾರೆಲ್ಲ ಮದುವೆ ಆಗಿದ್ದೀರಾ, so if you are planning for a baby, so ಮುಂದೆ ಬರುವಂತಹ ದಿನಗಳಲ್ಲಿ ನಿಮಗೆ ಒಂದು ಪಾಸಿಟಿವ್ ರಿಸಲ್ಟ್ಸ್ ಕಾಣಿಸುತ್ತೆ ಇನ್ನ ಪ್ರೆಗ್ನೆನ್ಸಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಮದ್ವೆ ಆಗಿಲ್ಲ, ಸೊ ಆದಷ್ಟು ಬೇಗ ನಿಮ್ಮಿಬ್ರ ಮಧ್ಯ ಮಾತುಕತೆ ಆಗತ್ತೆ ಮದ್ವೆದು. So definitely this person take initiative and this person is very much strong and ತುಂಬಾ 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 ಖುಷಿ ಆಗಿದ್ದಾರೆ ಒಂದು ರಿಲೇಶನ್ಶಿಪ್ ಅಲ್ಲಿ. ಸೊ ಅವ್ರು ಅನ್ಕೊಂಡೇ ಇರ್ಲಿಲ್ಲ, ನಿಮ್ಮನ್ನ ನೋಡಿದಾಗ, ನಿಮ್ಮನ್ನ ಭೇಟಿ ಮಾಡಿದಾಗ ಒಂದು ಶಾರ್ಟ್ ಟರ್ಮ್ ಆಗಿ ಒಂದು ಪ್ರೀತಿ ಮುಗ್ದೋಗ್ಬಿಡುತ್ತೆ, ಯಾವ್ದೇ ಕಾರಣಕ್ಕೂ ಈ ಒಂದು ವ್ಯಕ್ತಿ ನಮಗೆ ಹೊಂದ್ಕೊಂಡ್ ಹೋಗಲ್ಲ, ಸೊ ಇವ್ರನ್ನ ಜಾಸ್ತಿ ಟ್ರೈ ಮಾಡೋದು ಕಷ್ಟ ಅಂತ ಅವ್ರು ಅನ್ಕೊಂಡಿದ್ರು. ಬಟ್ ಪ್ರೀತಿನಲ್ಲಿ ಹೋಗ್ತಾ ಹೋಗ್ತಾ ನೀವು ಎಷ್ಟು ಫ್ರೀಡಮ್ ಕೊಟ್ಟಿದ್ದೀರಾ, ಎಷ್ಟು ಸಲಿಗೆ ಕೊಟ್ಟಿದ್ದೀರಾ, ಆ ಒಂದು ಸಲಿಗೆ ಅವರು ಕೂಡ ಮಿಸ್ಯೂಸ್ ಮಾಡ್ಕೊಂಡಿಲ್ಲ, ನೀವು ಮಿಸ್ಯೂಸ್ ಮಾಡ್ಕೊಂಡಿಲ್ಲ. ಸೊ ಒಬ್ರಿಗೊಬ್ರು ಪ್ರೀತಿಗೋಸ್ಕರ ಏನ್ ಮಾಡೋಕ್ಕೂ ರೆಡಿ ಇದ್ದೀರಾ ಅಂತ ಹೇಳ್ತಾ, God bless you and take care, guys.